ಪಡಿಸ್ತಾನೆ, ದೃಢವಾಗಿ ನಿಲ್ಲುವಂತೆ ಮಾಡುತ್ತಾನೆ. ದೃಢವಾಗಿ ಈ ವರ್ಷ ಕೆಲವರ ಜೀವಿತವನ್ನ ಕರ್ತನು ದೃಢಪಡಿಸ್ತಾನೆ. ಅವರ ಜೀವಿತ, ಅವರ ಕೆಲಸ, ಅವರ ಕಾರ್ಯಗಳನ್ನ, ಅವರ ಕುಟುಂಬಗಳನ್ನ, ಅವರಿಗಿರುವಂತ ಎಲ್ಲ ಪರಿಸ್ಥಿತಿಗಳನ್ನ ಕರ್ತನು ದೃಢಪಡಿಸಲಿಕ್ಕಿದ್ದಾನೆ. ಎರಡನೇದಾಗಿ ನೋಡಿದ್ವಿ, ಸದ್ಭಕ್ತರ ಗತಿಸ್ಥಾಪನೆ ಅದು ಯೆಹೋವನಿಂದಲೇ ಆಗುತ್ತೆ. ನೀತಿವಂತನಿಗೆ ಉತ್ತರ ಕೊಡುವವರು ಯೇಸು ಕ್ರಿಸ್ತನಾಗಿದ್ದಾರೆ. ಯಾರೆಲ್ಲ ಸದ್ಭಕ್ತರಾಗಿ ಜೀವಿಸ್ತಾರೋ ಅವರನ್ನ ದೇವರು ಎಂದಿಗೂ ಕೈ ಬಿಡುವುದಿಲ್ಲ. ನೀವು ಪರಿಶುದ್ಧರಾಗಿ ದೇವರ ಮುಂದೆ ಯಥಾರ್ಥವಾಗಿ ಅವರು ಕೊಟ್ಟಂತ ಕಾರ್ಯಗಳನ್ನ ಕರೆಕ್ಟ್ ಆಗಿ ನೀವು ಮಾಡ್ಕೊಂಡು ಹೋದ್ರೆ ಕರ್ತನು ನಿಮಗೆ ಗತಿ ಸ್ಥಾಪನೆ ಆತನು ಏರ್ಪಡಿಸ್ತಾನೆ. ಮೂರನೇದಾಗಿ ನೋಡಿದ್ವಿ, ನಮ್ಮ ಕಾಲು ಎಂದಿಗೂ ಜಾರುವುದಿಲ್ಲ. ದೇವರ ಹಾದಿಗಳಲ್ಲಿ ನಡೆಯುವಂತವರು ಕಾಲು ಎಂದಿಗೂ ಜಾರುವುದಿಲ್ಲ. ನೀತಿವಂತನ ಕಾಲು ಎಂದಿಗೂ ಜಾರುವುದಿಲ್ಲ. ಬೈಬಲ್ ಹೇಳ್ತದೆ, ನೀತಿವಂತನು 7 ಸಾರಿ ಬಿದ್ದರೂ ಕೂಡ.